ಅತಿ ದೊಡ್ಡ ಗ್ರಹ ಯಾವುದು? ಗುರುಗ್ರಹ, ಭೂಮಿ, ಯುರೇನಸ್, ಶುಕ್ರ. ಅತಿ ದೊಡ್ಡ ಗ್ರಹ ಆಪ್ಷನ್ ಎ ಗುರುಗ್ರಹ. ಅತಿ ಚಿಕ್ಕ ಗ್ರಹ ಯಾವುದು? ಮಂಗಳ, ಶನಿ, ಬುಧ, ನೆಪ್ಚೂನ್. ಸರಿಯಾದ ಉತ್ತರ ಆಪ್ಷನ್ ಸಿ ಅತಿ ಚಿಕ್ಕ ಗ್ರಹ ಬುಧ ಗ್ರಹವಾಗಿದೆ. ಭೂಮಿಯ ಒಳಭಾಗದಲ್ಲಿರುವ ಕೋರ್ ಯಾವುದರಿಂದ ಮಾಡಲ್ಪಟ್ಟಿದೆ? ತಾಮ್ರ ಮತ್ತು ಸತು, ನಿಕಲ್ ಮತ್ತು ತಾಮ್ರ, ಕಬ್ಬಿಣ ಮತ್ತು ಸತು, ಕಬ್ಬಿಣ ಮತ್ತು ನಿಕಲ್. ಭೂಮಿಯ ಒಳಭಾಗ ಕೋರ್ ಇದು ಕಬ್ಬಿಣ ಮತ್ತು ನಿಕಲ್ನಿಂದ ಮಾಡಲ್ಪಟ್ಟಿದೆ. ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ ಭಾರತವು ಎರಡನೇ ಸ್ಥಾನದಲ್ಲಿದೆ. ಹಾಗಾದರೆ ಯಾವ ದೇಶ ಮೊದಲನೇ ಸ್ಥಾನದಲ್ಲಿದೆ? ಫ್ರಾನ್ಸ್, ರಷ್ಯಾ ಒಕ್ಕೂಟ, ಕೆನಡಾ, ಯುನೈಟೆಡ್ ಸ್ಟೇಟ್ಸ್. ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ ರಷ್ಯಾ ಒಕ್ಕೂಟ ಮೊದಲನೇ ಸ್ಥಾನದಲ್ಲಿದೆ. ಈ ಕೆಳಗಿನ ಯಾವ ದೇಶವು ಕಲ್ಲಿದ್ದಲಿನ ಅತಿ ದೊಡ್ಡ ಉತ್ಪಾದಕವಾಗಿದೆ? Brazil, Bharat, America, China. ಕಲ್ಲಿದ್ದಲಿನ ಅತಿದೊಡ್ಡ ಉತ್ಪಾದಕ ಅಮೆರಿಕವಾಗಿದೆ. ಇವುಗಳಲ್ಲಿ ಯಾವುದನ್ನು ಜಪಾನ್ನ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗುತ್ತದೆ? Osaka, Tokyo, Nagasaki, Yokohama. Osaka ಇದನ್ನು ಜಪಾನ್ನ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗುತ್ತದೆ. ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಡೆಕ್ಕನ್ ಎಜುಕೇಷನ್ ಸೊಸೈಟಿ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು? Jawaharlal Nehru, Rabindranath Tagore, Bal Gangadhar Tilak, A O U W H Banerjee ಅವರು. ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಡೆಕ್ಕನ್ ಎಜುಕೇಷನ್ ಸೊಸೈಟಿ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು ಬಾಲ್ ಗಂಗಾಧರ್ ತಿಲಕ್.
ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದರು? Lord Canning, Neil Armstrong, John Mathai, ಮೇಲಿನ ಯಾವುದೂ ಅಲ್ಲ. ಲಾರ್ಡ್ ಕ್ಯಾನಿಂಗ್ ಇವರು ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದರು. ವಿಂಧ್ಯಾಚಲ ಮತ್ತು ಸಾತ್ಪುರ್ ಬೆಟ್ಟಗಳ ಮೂಲಕ ಹರಿಯುವ ನದಿ ಯಾವುದು? ನರ್ಮದಾ, ಸಿಂಧೂ ನದಿ, ಕೋಸಿ ನದಿ, ಗೋದಾವರಿ ನದಿ. ವಿಂಧ್ಯಾಚಲ ಮತ್ತು ಸಾತ್ಪುರ್ ಬೆಟ್ಟಗಳ ಮೂಲಕ ಹರಿಯುವ ನದಿ ನರ್ಮದಾ ನದಿಯಾಗಿದೆ. ಭಾರತದ ಮೊದಲ ವಿಧು ವಿವಿಧೋದ್ದೇಶ ಯೋಜನೆಯನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಕಾವೇರಿ ನದಿ, ಗಂಡಕ್ ನದಿ, ದಾಮೋದರ ನದಿ, ಯಮುನಾ ನದಿ. ಭಾರತದ ಮೊದಲ ವಿವಿಧೋದ್ದೇಶ ಯೋಜನೆಯನ್ನು ದಾಮೋದರ್ ನದಿ ಮೇಲೆ ನಿರ್ಮಿಸಲಾಗಿದೆ. ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ಪರಮಾಣು ಸ್ಥಾವರ ಯಾವುದು? ತಾರಾಪುರ್ ಅಣು ಸ್ಥಾವರ, ಕ್ಯಾಟೆನಮ್ ಅಣು ಸ್ಥಾವರ, ಕೂಡಂಕುಳಂ ಪರಮಾಣು ಅಣು ಸ್ಥಾವರ, ಮೇಲಿನ ಯಾವುದೂ ಅಲ್ಲ. ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ಪರಮಾಣು ಸ್ಥಾವರ ತಾರಾಪುರ್ ಅಣು ಸ್ಥಾವರ. ಆಗ್ರಾ ನಗರವನ್ನು ಸ್ಥಾಪಿಸಿದವರು ಯಾರು? ಆಗ್ರಾ ನಗರವನ್ನು ಸಿಕಂದರ್ ಲೋಧಿ, ಅಕ್ಬರ್, ಬಹ್ಲೋಲ್ ಲೋಧಿ, ಶಹಜಾನ್. ಆಗ್ರಾ ನಗರವನ್ನು ಸಿಕಂದರ್ ಲೋಧಿ ಸ್ಥಾಪಿಸಿದನು. ಬಿಹು ಈ ಕೆಳಗಿನ ಯಾವ ರಾಜ್ಯದ ಜನಪ್ರಿಯ ಹಬ್ಬವಾಗಿದೆ? ಅಸ್ಸಾಂ, ಒರಿಸ್ಸಾ, ಬಿಹಾರ್, ಬಂಗಾಳ. ಬಿಹು ಇದು ಅಸ್ಸಾಂ ರಾಜ್ಯದ ಪ್ರಮುಖ ಜನಪ್ರಿಯ ಹಬ್ಬವಾಗಿದೆ. ವಿವೇಕಾನಂದರ ರಾಕ್ ಸ್ಮಾರಕ ಎಲ್ಲಿದೆ? ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ, ಕೇರಳ, ತಮಿಳುನಾಡು. ವಿವೇಕಾನಂದರ ರಾಕ್ ಸ್ಮಾರಕ ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ.
ಮಹಾತ್ಮ ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಮೊದಲು ಕರೆದವರು ಯಾರು? ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಇವುಗಳಲ್ಲಿ ಯಾವುದೂ ಅಲ್ಲ. ಮಹಾತ್ಮ ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಸುಭಾಷ್ ಚಂದ್ರ ಬೋಸ್ ಅವರು ಕರೆದರು. ಮೊದಲ ದುಂಡು ಮೇಜಿನ ಸಮ್ಮೇಳನ ಎಲ್ಲಿ ನಡೆಯಿತು? ನವದೆಹಲಿಯಲ್ಲಿ, ಲಂಡನ್ನಲ್ಲಿ, ಬಾಂಬೆಯಲ್ಲಿ, ಇವುಗಳಲ್ಲಿ ಯಾವುದೂ ಅಲ್ಲ. ಮೊದಲ ದುಂಡು ಮೇಜಿನ ಸಮ್ಮೇಳನ ಲಂಡನ್ನಲ್ಲಿ ನಡೆಯಿತು. ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? ಸರ್ದಾರ್ ವಲ್ಲಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ, ಲೋಕಮಾನ್ಯ ತಿಲಕ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಮಹಾತ್ಮ ಗಾಂಧಿಯನ್ನು ಅರೆಬತ್ತಲೆ ಫಕೀರ ಎಂದು ಕರೆದವರು ಯಾರು? Hitler, Jinnah, Churchill, Mountbatten. Mahatma ಗಾಂಧಿಯನ್ನು ಅರೆಬತ್ತಲೆ ಫಕೀರ ಎಂದು ಕರೆದವರು ಚರ್ಚಿಲ್ ರವರು. ಮಹಾತ್ಮ ಗಾಂಧಿಯವರು ಈ ಕೆಳಗಿನ ಯಾರಿಂದ ಹೆಚ್ಚು ಪ್ರಭಾವಿತರಾಗಿದ್ದರು? Bernard Shaw, Leo Tolstoy, Karl Marx, ಮೇಲಿನ ಯಾವುದೂ ಅಲ್ಲ. ಮಹಾತ್ಮ ಗಾಂಧಿಯವರು ಲಿಯೋ ಟಾಲ್ಸ್ಟಾಯ್ ಅವರಿಂದ ಹೆಚ್ಚು ಪ್ರಭಾವಿತರಾಗಿದ್ದರು. ಮಹಾತ್ಮ ಗಾಂಧಿ ಅವರು ಯಾವಾಗ ಜನಿಸಿದರು? ಹದಿನೆಂಟುನೂರ ಐವತ್ತೊಂಬತ್ತು, ಹದಿನೆಂಟುನೂರ ಅರವತ್ತೊಂಬತ್ತು, ಹದಿನೆಂಟುನೂರ ಎಪ್ಪತ್ತೊಂಬತ್ತು, ಹದಿನೆಂಟುನೂರ ಎಂಬತ್ತೊಂಬತ್ತು. ಮಹಾತ್ಮ ಗಾಂಧಿ ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಜನಿಸಿದರು. ಪಂಜಾಬ್ ಕೇಸರಿ ಎಂದು ಯಾರನ್ನು ಕರೆಯುತ್ತಾರೆ? ರಂಜಿತ್ ಸಿಂಗ್, ಗುರು ಗೋವಿಂದ್ ಸಿಂಗ್, ಗುರು ನಾನಕ್, ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಇವರನ್ನು ಪಂಜಾಬ್ ಕೇಸರಿ ಎಂದು ಕರೆಯುತ್ತಾರೆ. ಯಾವ ರಾಜ್ಯದ ಗಡಿ ಚೀನಾದೊಂದಿಗೆ ಸಂಪರ್ಕವನ್ನು ಹೊಂದಿದೆ? ಮಣಿಪುರ್, ನಾಗಾಲ್ಯಾಂಡ್, ಅಸ್ಸಾಂ, ಅರುಣಾಚಲ್ ಪ್ರದೇಶ್.
ಅರುಣಾಚಲ್ ಪ್ರದೇಶದ ಗಡಿಯು ಚೀನಾದೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒರಿಸ್ಸಾದಲ್ಲಿ, ಮಹಾರಾಷ್ಟ್ರದಲ್ಲಿ, ಅಸ್ಸಾಂನಲ್ಲಿ, ಇವುಗಳಲ್ಲಿ ಯಾವುದೂ ಅಲ್ಲ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇದು ಅಸ್ಸಾಂನಲ್ಲಿ ಕಂಡುಬರುತ್ತದೆ. ರಾಣಾ ಪ್ರತಾಪ್ ಸಾಗರ್ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸೌರಶಕ್ತಿ, ನೀರಾವರಿ, ಪರಮಾಣು ಶಕ್ತಿ, ಜಲವಿದ್ಯುತ್. ರಾಣಾ ಪ್ರತಾಪ್ ಸಾಗರ ಇದು ಜಲವಿದ್ಯುತ್ಗೆ ಸಂಬಂಧಿಸಿದೆ. ಗಾಯತ್ರಿ ಮಂತ್ರವನ್ನು ಕೆಳಗಿನ ಯಾವುದರಿಂದ ತೆಗೆದುಕೊಳ್ಳಲಾಗಿದೆ? ಋಗ್ವೇದ, ಸಂವೇದ, ಯಜುರ್ವೇದ, ಅಥರ್ವೇದ. ಗಾಯತ್ರಿ ಮಂತ್ರವನ್ನು ಋಗ್ವೇದದಿಂದ ತೆಗೆದುಕೊಳ್ಳಲಾಗಿದೆ. ಬ್ರಾಹ್ಮಿ ಲಿಪಿಯನ್ನು ಸ್ಪಷ್ಟಪಡಿಸಿದವರು ಯಾರು? James Prinsep, John Marshall, John A Plitt, ಮೇಲಿನ ಯಾವುದೂ ಅಲ್ಲ. ಜೇಮ್ಸ್ ಪ್ರಿನ್ಸೆಪ್ ಅವರು ಬ್ರಾಹ್ಮಿ ಲಿಪಿಯನ್ನು ಸ್ಪಷ್ಟಪಡಿಸಿದರು. ರಾಷ್ಟ್ರೀಯ ಉದ್ಯಾ ವಿಜ್ಞಾನ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ತೊಂದು, ಮಾರ್ಚ್ ಇಪ್ಪತ್ತೊಂದು, ಫೆಬ್ರವರಿ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತ್ಮೂರು. ಫೆಬ್ರವರಿ ಇಪ್ಪತ್ತೆಂಟರಂದು ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಮಾರ್ಚ್ ಇಪ್ಪತ್ತೊಂಬತ್ತು, ಆಗಸ್ಟ್ ಇಪ್ಪತ್ತೊಂಬತ್ತು, ಸೆಪ್ಟೆಂಬರ್ ಇಪ್ಪತ್ತು, ಡಿಸೆಂಬರ್ ಎರಡು. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಫೆಬ್ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸಲಾಗುತ್ತದೆ. ಕಂಪ್ಯೂಟರ್ ಸಾಕ್ಷರತಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಗಸ್ಟ್ ಹನ್ನೆರಡು, ಸೆಪ್ಟೆಂಬರ್ ಹದಿಮೂರು, ಡಿಸೆಂಬರ್ ಎರಡು, ಮೇಲಿನ ಯಾವುದೂ ಅಲ್ಲ. ಡಿಸೆಂಬರ್ ಎರಡರಂದು ಕಂಪ್ಯೂಟರ್ ಸಾಕ್ಷರತಾ ದಿನವನ್ನು ಆಚರಿಸಲಾಗುತ್ತದೆ. ಕೆಳಗಿನ ಯಾವ ದಿನದಂದು ರೈತರ ದಿನವನ್ನು ಆಚರಿಸಲಾಗುತ್ತದೆ? ಇಪ್ಪತ್ತ್ಮೂರು ಡಿಸೆಂಬರ್, ಹದಿನೆಂಟು ಫೆಬ್ರವರಿ, ಹದಿನಾಲ್ಕು ಮಾರ್ಚ್, ಐದು ಆಗಸ್ಟ್. ಡಿಸೆಂಬರ್ ಇಪ್ಪತ್ತ್ಮೂರರಂದು ರೈತರ ದಿನವನ್ನು ಆಚರಿಸಲಾಗುತ್ತದೆ.